Hi guys, welcome back to Prasannadhanush YouTube channel. Guys, ಇವತ್ತಿನ match Gujarat Giants versus Punjab. So ಈ ಮ್ಯಾಚ್ ಬಗ್ಗೆ ಪ್ರಿವ್ಯೂ ಮಾಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬೇಡಿ ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ಡಿಸ್ಕಸ್ ಮಾಡ್ಕೊಬರೋಣ.
ಸೊ ಗೈಸ್, ಆಲ್ರೆಡಿ ನಮ್ಮ ಪ್ರೆಡಿಕ್ಷನ್ಗಳು ಕರೆಕ್ಟಾಗಿ ಹೋಗ್ತಾ ಇದೆ, ಎಕ್ಸೆಪ್ಟ್ ಮುಂಬೈ ಚೆನ್ನೈ ಮ್ಯಾಚ್ ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಕರೆಕ್ಟಾಗಿ ಹೇಳಿದೀವಿ.
ಎಸ್, ಮುಂಬೈ ವಿನ್ ಆಗುತ್ತೆ ಅಂತ ಹೇಳಿದ್ವಿ, ಅಲ್ಲಿ CSK win ಆಗೋಯ್ತು.
ಅದೇ. ಸೊ ಮೊದಲನೇ ಮ್ಯಾಚ್ RCB win ಆಯಿತು, ಎರಡನೇ ಮ್ಯಾಚ್ ಮುಂಬೈ, ಅದು ಲೈಕ್ ಮುಂಬೈ ಅಂತ ಹೇಳಿದ್ವಿ, CSK win ಆಯಿತು. ಅದೊಂದು ಬಿಟ್ಬಿಡಿ.
ಎಸ್,
ಲೈಕ್ ಮೂರನೇ ಮ್ಯಾಚು DC versus LSG ಏನು ನಡೀತೋ ಅದರಲ್ಲಿ DC ಗೆಲ್ಲತ್ತೆ ಅಂತ ಹೇಳಿದ್ವಿ, DC
ಈವನ್ Sunrise ಮತ್ತು ರಾಜಸ್ಥಾನ್ ರಾಯಲ್ಸ್ ಮ್ಯಾಚಲ್ಲಿ ಸೊ ಸನ್ರೈಸ್ ಗೆಲ್ತೆ ಅಂತ ಹೇಳಿದ್ವಿ.
ಸನ್ರೈಸ್ ಗೆಲ್ಲತ್ತೆ ಅಂತ ಹೇಳಿದ್ವಿ.
ಸೊ ಸನ್ರೈಸ್ ಗೆದ್ದಿದೆ. ಸೊ ಇವತ್ತಿನ ಮ್ಯಾಚಲ್ಲಿ ಸೊ ಯಾರು ಗೆಲ್ತಾರೆ ಆ್ಯಂಡ್ ಯಾರು ಸೋಲ್ತಾರೆ ಆ್ಯಂಡ್ ಪ್ಲೇಯಿಂಗ್ 11 ಏನಾಗಿರ್ಬೋದು ಅಂತ ಫುಲ್ ಕಂಪ್ಲೀಟಾಗಿ ಮಾತಾಡ್ಕೊಂಬರೋಣ ಬನ್ನಿ.
ಸೊ ಗೈಸ್, ಮೊದಲನೇದಾಗಿ ಆ್ಯಕ್ಚುಲಿ GT ಅವರು ನರೇಂದ್ರ ಮೋದಿ ಸ್ಟೇಡಿಯಮಲ್ಲಿ one of the strong team ಅಂತಲೇ ಹೇಳ್ತೀನಿ.
ಹೌದು,
ಸೊ ಯಾಕಂದರೆ ಅವ್ರಿಗೆ ಹೋಮ್ ಅಡ್ವಾಂಟೇಜ್ ಸಖತ್ತಾಗಿ ಸಿಗುತ್ತೆ. ಆಮೇಲೆ ಎಸ್ಪೆಷಲಿ ಗ್ರೌಂಡ್ ಡೈಮೆನ್ಷನ್ ಜಾಸ್ತಿ ಇರೋದ್ರಿಂದ ಫೋರು ಅಂದರೆ ಬ್ಯಾಟಿಂಗ್ ಪಿಚ್ಚ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಸ್ಟಿಲ್ GT ಅವ್ರಿಗೆ ಆಲ್ರೆಡಿ ಕಂಫರ್ಟ್ ಝೋನಲ್ಲಿ ಇದೆ.
ಎಸ್,
ಎಸ್ಪೆಷಲಿ ಶುಭ್ಮನ್ ಗಿಲ್ ಅಂತೂ ಆ GT Narendra Modi stadium ಅಂದರೆ ಒಂಥರ ಲವ್ ಅವ್ರಿಗೆ, ಅದೇ ಅರ್ದು ಕುಡಿದ್ಬಿಟ್ಟು ಅವ್ರ ಒಟ್ಟಿನಲ್ಲಿ.
ಅರ್ಧ ಕುಡಿದ್ಬಿಟ್ಟವ್ರೆ. ಎಸ್,
ಸೊ ಏನನ್ಸುತ್ತೆ ಗೈಸ್, ಇವತ್ತಿನ GT ಮ್ಯಾಚಲ್ಲಿ Shubman Gill actually India come back ಮಾಡಕ್ಕೆ ನೋಡ್ತಾ ಇರ್ತಾರೆ. ಆ್ಯಂಡ್ ನಿನ್ನೆ ನಾವು ಯಶಸ್ವಿ ಜೈಸ್ವಾಲ್ ಬಗ್ಗೆ ಮಾತಾಡ್ತಾ ಇದ್ವಿ, ಬಟ್ ಅನ್ಫಾರ್ಚುನೇಟ್ಲಿ ಯಶಸ್ವಿ ಜೈಸ್ವಾಲ್ ಅವರು ಕನೆಕ್ಟ್ ಆಗಲಿಲ್ಲ, ಅಂದರೆ ಅವರು ಬೇಗ ಔಟ್ ಆದರು. ಸೊ ಇವತ್ತಿನ ಮ್ಯಾಚಲ್ಲಿ ಶುಭ್ಮನ್ ಗಿಲ್ ಅವರು ಇಂಡಿಯಾ T20 ಟೀಮ್ಗೆ ವಾಪಸ್ ಬರೋದಕ್ಕೆ ನೋಡ್ತಾ ಇರ್ತಾರೆ.
ಹೌದು,
ಹೋಪ್ that captain ಆಗಿರೋದ್ರಿಂದ ಚೆನ್ನಾಗಿ ಆಡ್ತಾರೆ ಅಂತ ಅನ್ಕೊಂಡಿದೀವಿ. ಬಟ್
ಎಸ್, ಇನ್ನು ಹೆಡ್ ಟು ಹೆಡ್ ನೋಡಂಗಿದ್ರೆ ಇಲ್ಲಿ ತನಕ 5 ಮ್ಯಾಚ್ ಆಡಿದ್ದಾರೆ. ಸೊ ಪಂಜಾಬ್ ಮತ್ತು GT. So ಇದರಲ್ಲಿ GT ಮೇಲ್ಗೈ ಇದೆ ಅಂತಲೇ ಹೇಳ್ಬೋದು. 3 ಮ್ಯಾಚಸ್ ಗೆದ್ದಿದೆ ಆ್ಯಂಡ್ ಪಂಜಾಬ್ ಇಲ್ಲಿ 2 ಮ್ಯಾಚ್ ಮಾತ್ರ ಗೆದ್ದಿದೆ.
ಎಸ್, ಸೊ ಗೈಸ್, ಎಕ್ಸಾಕ್ಟ್ಲಿ ಇಲ್ಲಿ ನೋಡೋ ಹಾಗಿದ್ರೆ playing 11 ಏನಾಗಿರುತ್ತಪ್ಪ ಅಂತಂದ್ರೆ, ಫಸ್ಟು ನಾನು ಆಕ್ಚುಲಿ GT ಕಡೆ ನೋಡ್ತೀನಿ. GT ಕಡೆ ಯಾರು playing 11 ಅಲ್ಲಪ್ಪ ಅಂದ್ರೆ ಶುಭ್ಮನ್ ಗಿಲ್ಲು ಮತ್ತೆ ಸಾಯಿ ಸುದರ್ಶನ್ ಅವರು ಇಬ್ಬರು ಓಪನಿಂಗ್ ಪೇರ್ ಆಗಿ ಬರ್ತಾರೆ ಅಂತ ಅನ್ನಿಸ್ತಾ ಇದೆ.
ಎಸ್
ಇಲ್ಲ ಇನ್ ಕೇಸ್ ಏನಾದ್ರು ಸಾಯಿ ಸುದರ್ಶನ್ ಬರೋ ಡೌಟ್ ಇದೆ, GCಲಿ ಮಾಮೂಲಿ ಓಪನಿಂಗ್ ಪೇರ್ ನಾನು ಕರ್ಸೋದು ಜೋಸ್ ಬಟ್ಲರ್ ಮತ್ತೆ ಶುಭ್ಮನ್ ಗಿಲ್ ಅವರು. ಸೊ ಗೈಸ್, ಒಟ್ನಲ್ಲಿ ಈಗ ಮೂರು ಜನ ನೋಡೋ ಹಾಗಿದ್ರೆ ಜೋಸ್ ಬಟ್ಲರ್, ಶುಭ್ಮನ್ ಗಿಲ್ ಅವರು ಓಪನ್ ಮಾಡೇ ಮಾಡ್ತಾರೆ. ಸೊ ಅದ್ರ ಜೊತೆಗೆ ಸಾಯಿ ಸುದರ್ಶನ್ ಅವರು ಒನ್ ಡೌನ್ ಆಗಿ ಇಳಿಸ್ತಾ ಇದ್ದೀನಿ ನಾನು.
ಎಸ್ ಎಸ್, ಇನ್ನು ನೆಕ್ಸ್ಟ್ ನಾವು ಇಳಿಸ್ತಾ ಇರೋದು ಮಹಿಪಾಲ್ ಲೋಮರ್ ಅವರನ್ನು ಇಳಿಸ್ತಾ ಇದ್ದೀವಿ.
ಸೊ ಗೈಸ್, ನೆನಪಿರ್ಲಿ, RCB ಹುಡುಗ ಲಾಸ್ಟ್ ಇಯರ್ RCBಗೆ ಆಡಿದ್ರು, ಬಟ್ ಅಷ್ಟೊಂದು ಕನೆಕ್ಟ್ ಆಗೋಕ್ಕಾಗಿಲ್ಲ. ಬಟ್ ಈ ಸತಿ GT ಮಿಂಚ್ತಾರೆ ಅಂತ ಅನ್ಕೊಂಡಿದೀವಿ.
ಎಸ್, ಇನ್ನು ನೆಕ್ಸ್ಟ್ ನಾವು ಇಳಿಸ್ತಾ ಇರೋದು ವಾಷಿಂಗ್ಟನ್ ಸುಂದರ್ ಅವ್ರನ್ನ.
ಸೊ ವಾಷಿಂಗ್ಟನ್ ಸುಂದರು ಒಂಥರ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಫರ್ಮಿಡಬಲ್ ಪ್ಲೇಯರು.
ಹೌದು,
ಸೊ ಟೆಸ್ಟಲ್ಲಿ ಸಖತ್ತಾಗಿ ಆಡೋದು ನೋಡಿದ್ವಿ, ಬಟ್ T20ಲಿ ಒಂದು ಸ್ವಲ್ಪ ಮಾರ್ಕ್ ಮಾಡಬೇಕು ಅವರು ಕೂಡ. ಬಟ್ ನೋಡೋಣ ಇವತ್ತಿನ ಮ್ಯಾಚಲ್ಲಿ ಯಾವ ರೀತಿ ಮಾರ್ಕ್ ಆಗುತ್ತೆ ವಾಷಿಂಗ್ಟನ್ ಸುಂದರ್ದು ಅಂತ.
ನೆಕ್ಸ್ಟ್ ನಾವು ಇಳಿಸ್ತಾ ಇರೋದು ರಾಹುಲ್ ತಿವಾಟಿ ಅವ್ರನ್ನ ಇಳಿಸ್ತಾ ಇದೀವಿ.
ಸೊ ಗೈಸ್, ರಾಹುಲ್ ಟಿವಾಟಿಯಾ ಬೆಸ್ಟ್ ಫಿನಿಷರು ಗೊತ್ತಿರೋ ಹಾಗೆ. ನಿಂಗೆ ಅನಿಸುತ್ತೆ, ರಾಹುಲ್ ಟಿವಾಟಿ ಇವತ್ತು ಫಿನಿಶ್ ಮಾಡ್ತಾರಾ?
ಮೇ ಬಿ ಇವತ್ತಿನ ಒಂದು ಮ್ಯಾಚಲ್ಲಿ ನನ್ನ ಪ್ರಕಾರ ಅವ್ರ ಕಡೆಯಿಂದ 50 ಬಂದೇ ಬರುತ್ತೆ. ಯಾಕಂತಂದರೆ
ಪಂಜಾಬ್ ಟೀಮು ಅಂತಂದ್ರೆ ಅವ್ರಿಗೊಂಥರ ಲವ್ ಗುರು. ಆಲ್ರೆಡಿ ನಿಮ್ಗೆ ನೆನಪಿದೆ ಗೈಸ್, ಪಂಜಾಬ್ ಮೇಲೆ 2 ಸತಿ ಮ್ಯಾಚ್ ವಿನರ್ ಆಗಿದ್ದಾರೆ ಅವರು.
ಹೌದು,
ಅದು ಎಸ್ಪೆಷಲಿ ಆ ಏನು ಗುರು ಹೆಂಗೆ ಹೊಡೆದಿದ್ದಾರೆ ಅಂತಂದರೆ, ಲೈಕ್ ಈ 2 ವರ್ಷದ ಹಿಂದೆಗಡೆ ನಾನು ಇನ್ನೂ ನೆನ್ಸ್ಕೊಬೇಕು ಪಂಜಾಬ್ ಅವರು.
ನೆನೆಸ್ಕೊಬೇಕು.
ಬಟ್ ಈ ಸತಿ ಪಂಜಾಬ್ ಆ ಥರ ಕಾಣಿಸ್ತಾರೆ, ಪಂಜಾಬ್ ಡಿಫ್ರೆಂಟ್ ಟೀಮ್ ಥರನೇ ಕಾಣಿಸ್ತಾ ಇದೆ.
ಹೌದು,
ಯಾಕಂದರೆ ರಿಕಿ ಪಾಯಿಂಟಿಂಗ್ ಅಂಡ್ರಲ್ಲಿ ಡಿಫ್ರೆಂಟ್ ಮೈಂಡ್ ಸೆಟ್ ಇರುತ್ತೆ.
ಪೂಜೆ ಗೀಜೆ ಎಲ್ಲ ಜೋರಾಗಿ ಮಾಡ್ಕೊಂಬಂದವ್ರು ಗುರು. ಸೊ ಹೋಮ ಹವನ ಎಲ್ಲ ಮಾಡ್ಕೊಂಬಿಟ್ಟು ಫುಲ್ ಸ್ಟ್ರಾಂಗ್ ಆಗಿ ಪ್ರೀತಿ ಜಿಂತ ಟೀಮು ಬಂದು ನಿಂತಿದೆ ಇಲ್ಲಿ.
ಎಕ್ಸಾಕ್ಟ್ಲಿ. ಸೊ ಗೈಸ್, ಇನ್ನೊಂದು ನಮ್ಮ ಬೆಸ್ಟ್ ಸ್ಪಿನ್ನರ್ ಅಂತಾನೆ ಕರಿಬೋದು ರಶೀದ್ ಖಾನ್.
ರಶೀದ್ ಖಾನ್ ಅವ್ರನ್ನ ಇಳಿಸ್ತಾ ಇದೀವಿ ನೆಕ್ಸ್ಟ್ ನಾವು.
ಬ್ಯಾಟಿಂಗು ಆಡ್ತಾರೆ, ಸ್ಪಿನ್ನಿಂಗು ಮಾಡ್ತಾರೆ ಗುರು, ಮಾಂತ್ರಿಕ. ಇವ್ರನ್ನ ಕಟ್ಟಾಕಕ್ಕೆ ಕಷ್ಟ ಆಗುತ್ತೆ.
ಎಸ್,
ನೆಕ್ಸ್ಟ್ ಇದಾದ್ಮೇಲೆ ಇಳಿಸೋದೆ ನಾನು ಗ್ಯಾರ್ಲಾರ್ಡ್ ಕಾಟ್ಸಿ ಅವ್ರನ್ನ ಇಳಿಸ್ತಾ ಇದೀನಿ. ಸೊ ಗೈಸ್, ಸೌತ್ ಆಫ್ರಿಕಾದ ವೇಗಿ, ಇವ್ರನ್ನ ಆಲ್ರೌಂಡರ್ ಅಂತಾನೆ ಕನ್ಸಿಡರೇಷನ್ ಮಾಡಬೇಕಾಗುತ್ತೆ, ಯಾಕಂದ್ರೆ ಬ್ಯಾಟಿಂಗ್ ಕೂಡ ಆಡ್ತಾರೆ.
ಹೌದು,
ಬಟ್ ಇನ್ನು ಸದ್ಯಕ್ಕೆ ಅವರು ಬ್ಯಾಟಿಂಗ್ ಅಷ್ಟೊಂದು ರನ್ಸ್ ಬಂದಿಲ್ಲ. ಬಟ್ ಬೌಲಿಂಗ್ ಅಲ್ಲಿ ಮಿನಿ ಡೈಲ್ ಸ್ಟೆನ್ ಅಂತ ಕರಿಬೋದು ಗುರು. ಇವರಲ್ಲಿ ಇವತ್ತು ನಾನು ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇಟ್ಕೊಂಡಿದ್ದೀನಿ. ಬಟ್ ಇವ್ರಿಗಿಂತ ಹೈ ಎಕ್ಸ್ಪೆಕ್ಟೇಷನ್ಸ್ ಯಾರ್ದಿದೆ ಅಂತ ಹೇಳ,
ಕಗಿಸೋ ರಬೇಡ ಅವ್ರನ್ನ ಇಟ್ಕೊಂಡಿದೀವಿ.
ಕಗಿಸೋ ರಬಾಡಗಿಂತ ಹೈ ಎಕ್ಸ್ಪೆಕ್ಟೇಷನ್ಸ್ ಯಾರ ಮೇಲೆ ಇಟ್ಕೊಂಡಿದ್ದೀನಿ ಹೇಳಿ ನೋಡೋಣ.
ಯಾರು ಹೇಳು?
ಸಿರಾಜ್, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮೊಹಮ್ಮದ್ ಸಿರಾಜ್ ಅವರು.
ತುಂಬ ಜನ ಬೈತಾ ಇರ್ತಾರೆ ಏನಂತಂದರೆ ಅವ್ರ ಮೊಹಮ್ಮದ್ ಅವರು ಸೊ ನಮ್ಮ ಬೆಂಗಳೂರು ಟೀಮಲ್ಲಿ ಏನು ಆಡಲಿಲ್ಲ, ಸೊ ಅಲ್ಲೋಗಿ ಏನು ಆಡ್ತಾರೆ ಅಂತ ಕೂಡ ಹೇಳ್ತಾ ಇದ್ರು.
ಗೈಸ್, ನಿಮಗೆ ಒಂದು ಅರ್ಥ ಆಗ್ತಲ್ಲ, ಸಿ ಚಿನ್ನಸ್ವಾಮಿ ಪಿಚ್ಚಲ್ಲಿ ಎಂಥ ಬೌಲರ್ ಆದರೂ ಹೊಡ್ಸ್ಕೊಂತಾರೆ. ಸಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಮೊನ್ನೆ ರೀಸೆಂಟಾಗಿ ವಿಡಿಯೋ ಮಾಡ್ತಾ ಇದ್ದೆ, ಮೊಹಮ್ಮದ್ ಸಿರಾಜ್ ಅವ್ರು ಬಿಟ್ಟವ್ರಿಗೆ ನೀವು ಅಷ್ಟೊಂದು ಇದು ಮಾಡ್ತಾ ಇರೋ, ಹೈಪ್ ಮಾಡ್ತಾ ಇರೋ ಅಂತ.
ಹೌದು,
ಹೈಪ್ ಅಲ್ಲ ಗುರು, ಅವ್ರು ನಮ್ಗೆ ಎಮೋಷನಲಿ ಕನೆಕ್ಟ್ ಆಗಿದ್ದಾರೆ. ಆ್ಯಂಡ್ ಯಾವಾಗ ಡೆಲಿವರಿ, ಎಸ್ಪೆಷಲಿ ಮೊಹಮ್ಮದ್ ಸಿರಾಜ್ ಅವ್ರು ನೆನಪಿರ್ಲಿ ಗೈಸ್, ಯಾವಾಗ ನಮಗೆ ವಿಕೆಟ್ ಬೇಕೇ ಬೇಕು, ಇಲ್ಲ ಮ್ಯಾಚ್ ಗೆಲ್ಲೇಬೇಕು ಅಂದಾಗ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಅಂಥ ಪ್ಲೇಯರ್ನ RCB ಅವ್ರು ಮರೆಯೋಕ್ಕಾಗಲ್ಲ ಅಂತ ತುಂಬ ಜನ ಕಮೆಂಟ್ ಆಗ್ತಾಯಿದ್ರು, ನಾನು ನೋಡ್ತಾ ಇದ್ದೆ, ಏನು ಸಿರಾಜ್ ಓವರ್ ಹೈಪು ಅದು ಇದು ಅಂತ. ನೀವು ಓವರ್ ಹೈಪ್ ನಿಮಗೆ ಗುರು, ನಮಗಲ್ಲ. ನಮ್ಮ RCB ಅಭಿಮಾನಿಗಳಿಗೆ ಅವರು ಓವರ್ ಹೈಪ್ ಅಲ್ಲ, ಒಂಥರ ಅಂಡರ್ ರೇಟೆಡ್ ಜೆಮ್ ಅಂತ ಕರಿತೀನಿ ಸಿರಾಜ್ಗೆ ಎಸ್ಪೆಷಲಿ.
ಎಸ್
ಬಟ್ ಈ ಸತಿ GTಗೆ ಹೋಗಿರೋದ್ರಿಂದ ಪಕ್ಕಾ ಹೇಳ್ತಾ ಇದೀನಿ, ಇವತ್ತಿನ ಮ್ಯಾಚು ಇಲ್ಲ RCB match ಮೇಲೆ ನೋಡ್ಕೊಳ್ಳಿ, ಪಕ್ಕಾ ವಿಕೆಟ್ಸ್ ತೆಗೆದೇ ತೆಗಿತಾರೆ ಅವರಂತೂ.
ಎಸ್ ಇನ್ನು ನೆಕ್ಸ್ಟ್ ನಾವು ಇಳಿಸೋದು ಪ್ರಸಿದ್ಧ ಕೃಷ್ಣ ಅವ್ರನ್ನ.
ಸೊ ಗೈಸ್, ಪ್ರಸಿದ್ಧ ಕೃಷ್ಣ ಅವರು ಗೊತ್ತಿದೆ, ಲೈನ್ ಲೆಂತ್ ಮೇಲೆ ಗಮನ ಇಟ್ಕೊಂಡಿರ್ತಾರೆ. ಬಟ್ ನನಗೆ ಯಾಕೋ T20ಲಿ ಆ ಮನುಷ್ಯ ಸ್ವಲ್ಪ ಕ್ಲಿಕ್ ಆಗ್ತಲ್ಲ. ನಮ್ಮ ಕನ್ನಡಿಗರು ದಯವಿಟ್ಟು ಹೇಳ್ತಾ ಇರೋದು, ಕನ್ನಡಿಗರು ದಯವಿಟ್ಟು ಆದಷ್ಟು ನೀವು ಕನೆಕ್ಟ್ ಆಗಿ ಟ್ರೈ ಮಾಡಿ. IPL ಅಲ್ಲಿ ಇರೋದೇ ಒಂದು 5-6 ಜನ ಪ್ಲೇಯರ್ಗಳು, ಅಭಿನವ್ ಮನೋಹರ್ ಇವರು, KL Rahul ಅವರು, ಮಯಾಂಕ್ ಅಗರ್ವಾಲ್ ಅವರು, ಸೊ ಕರುಣ್ ನಾಯರ್ ಅವರು ಡೆಲ್ಲಿ ಪರವಾಗಿ ಆಡ್ತಾ ಇದ್ದಾರೆ. ಹೋಪ್ that ಚೆನ್ನಾಗಿ ಆಡ್ಲಿ ಗುರು, ನಂಗೆ ಅಷ್ಟೇ ಕೇಳ್ತಾ ಇರೋದು.
ಎಸ್, ಇನ್ನು ನೆಕ್ಸ್ಟ್ ನಾವು ಪಂಜಾಬ್ ಕಡೆ ಪ್ಲೇಯಿಂಗ್ ನೋಡ್ತಾ ಇದ್ರೆ ಫಸ್ಟ್ ನಾವು ಇಳಿಸ್ತಾ ಇರೋದು ಪ್ರಭ್ರಮ್ ಸಿಂಗ್ ಅವರು ಮತ್ತು ಅವ್ರ ಜೊತೆಗೆ ಪ್ರಿಯಾಶ್ ಆರ್ಯ ಅವ್ರನ್ನ ಇಳಿಸ್ತಾ ಇದ್ದೀವಿ.
So guys, Priyansh Arya in case first batting ಆಡಿದ ಪ್ರಿಯಾಶ್ ಆರ್ಯ ಅವ್ರನ್ನ ಇಳಿಸೈ. ನಿನ್ನೆ ನೋಡ್ತಾ ಇದ್ದೆ ಪಂಜಾಬ್ ಟೀಮ್ ಅವರು ಕೂಡ ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ, ಅವ್ರನ್ನ ಹಾಕೊಂಡಿದ್ರು. ಬಟ್ ಹೋಪ್ that ಹಾಕೊಳ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಎಸ್
ಯಾಕಂದ್ರೆ ಇವ್ರ ಕಡೆ ಓಪನಿಂಗ್ ಸ್ಲಾಟ್ ಎಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿರೋದು. ಒಂದು ಜಾಶ್ ಇಂಗ್ಲೀಷ್ ಅವರು ಇದ್ದಾರೆ, ಇದು ಬಿಟ್ಟರೆ ಲೈಕ್ ಪ್ರಭ್ನಾಥ್ ಸಿಂಗ್ ಅವರು ಇದ್ದಾರೆ. ಸೊ ಈ ಮೂರು ಇಬ್ಬರಲ್ಲಿ ಸ್ವಲ್ಪ ಒಬ್ಬರು ಕನ್ಫರ್ಮು, ಪ್ರಭ್ನಾಥ್ ಸಿಂಗ್ ಅಂತೂ ಕನ್ಫರ್ಮು.
ಎಸ್
ಬಟ್ ಜಾಶ್ ಇಂಗ್ಲೀಷ್ ಹಾಕೊಳ್ತಾರೆ ಅಂತ ಅನ್ನಿಸ್ತದೆ. ನೋಡೋಣ, ಕಾದ್ ನೋಡೋಣ ಏನಾಗುತ್ತೆ ಎತ್ತಕತೆ ಅಂತ.
ಎಸ್ ಇನ್ನು ನೆಕ್ಸ್ಟ್ ನಾವು ಇಳಿಸ್ತಾ ಇರೋದು ಕ್ಯಾಪ್ಟನ್ ಶ್ರೇಯಸ್ ಅಯ್ಯರ್ ಅವ್ರನ್ನ.
ಸೊ ಗೈಸ್, ಶ್ರೇಯಸ್ ಅಯ್ಯರ್ ಅವರು ಮೂರನೇ ಜಾಗ ಫಿಕ್ಸ್ ಮಾಡ್ಕೊಂಡ್ಬಿಡಿ, ಯಾಕಂದ್ರೆ ಸ್ವಲ್ಪ ಒನ್ ಡೌನ್ ಬಂದು ಅವ್ರು ಆಡೇ ಆಡ್ತಾರೆ. ಸೊ ಇದಾದ್ಮೇಲೆ ಯಾರು ನಿಲ್ಲಿಸ್ತಾರೋದು, ನಮ್ಮ ಮ್ಯಾಡ್ ಮ್ಯಾಕ್ಸಿ ಅವ್ರನ್ನ ಇಳಿಸ್ತಾ ಇದೀನಿ ಗುರು, ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರನ್ನ. ಸೊ ಆಕ್ಚುಲಿ ಇಲ್ಲಿ ಮ್ಯಾಕ್ಸ್ವೆಲ್ ಅವರು ಪಕ್ಕಾ ಈ ಎಸ್ಪೆಷಲಿ ಈ ಮಿಡಲ್ ಓವರ್ಸ್ ಅಲ್ಲಿ ಇವರೇ ಸೂಟಬಲ್. ನನಗೆ ಗೊತ್ತಿಲ್ಲ ಯಾವ ರೀತಿ ಆಡ್ತಾರೆ ಅಂತ. ಅಂದ್ರೆ ಔಟ್ ಆದ್ರೆ ಔಟ್ ಆಗ್ಬೋದು, ಇಲ್ಲಾಂದ್ರೆ ಮ್ಯಾಚ್ ಕೂಡ ಟರ್ನ್ ಮಾಡುವಂತ ಕೆಪಬಿಲಿಟಿ ಇರುವಂತ ಪ್ಲೇಯರು.
ಎಸ್, ಇನ್ನು ನೆಕ್ಸ್ಟ್ ನಾವು ಇಳಿಸ್ತಾ ಇರೋದು ಶಶಾಂಕ್ ಸಿಂಗ್ ಅವ್ರನ್ನ ಇಳಿಸ್ತಾ ಇದ್ದೀವಿ.
Shashank Singh the best find for PBS, accidental find ಮಾಡಿರೋದು. ಇವರಂತೂ ಪಕ್ಕಾ ಮ್ಯಾಚ್ ಫಿನಿಶಿಂಗ್ ಮಾಡ್ಕೊಂಡು ಹೋಗೇ ಹೋಗ್ತಾರೆ, ಅದಂತೂ ನನ್ಗೆ ಸಖತ್ ಕಾನ್ಫಿಡೆನ್ಸ್ ಇದೆ. ಬಟ್ ನನಗೆ ಇಲ್ಲಿ ಫ್ಲೋಟರ್ ಮಾಡ್ಬೋದು ಅಂತ ಅನಿಸ್ತಾ ಇದೆ ರಿಕಿ ಪಾಯಿಂಟಿಂಗ್ ಅವ್ರು, ಯಾಕಂದ್ರೆ ಮಾರ್ಕಸ್ ಸ್ಟೋನಿಸ್ ಅವ್ರನ್ನು ಕೂಡ ಕಳಿಸ್ಬೋದು.
ಎಸ್,
Like Shashank Singh already prove ಮಾಡ್ಕೊಂಡಿದ್ದಾರೆ.
ಡಿಪೆಂಡ್ ಅಪಾನ್ ಹೆಂಗೆ ಸ್ಕೋರ್ ಜಾಸ್ತಿ ಕಮ್ಮಿ ಇತ್ತು ಅಂತಂದರೆ ಸೊ ಇವ್ರನ್ನ ಬೇಕಾದ್ರೆ ಅಲ್ಲಿಗೆ ಶಿಫ್ಟ್ ಮಾಡ್ಬೋದು.
ಸಿಚುಯೇಷನ್ಸು ಶಿಫ್ಟ್ ಮಾಡೋದು, ಇಲ್ಲ ಚೇಸ್ ಮಾಡ್ತಾ ಇದ್ದೀರಿ, ಪ್ರೆಷರ್ ಇರುತ್ತೆ, ಯಾರೋ ಒಬ್ರು ನನಗೆ ಲಾಸ್ಟ್ ಅಂಡರಲ್ಲಿ ಬೇಕು ಯಾರೋ ಫಿನಿಶ್ ಮಾಡೋದಕ್ಕೆ ಅಂತ ಮಾರ್ಕಸ್ ಸ್ಟೋನಿಸು ಕೂಡ ಮಾಡ್ಬೋದು. ಬಟ್ ನಂಗೆ ಅನಿಸ್ತಾ ಇರೋದು ಮಾರ್ಕಸ್ ಸ್ಟೋನಿಸ್ ಅನ್ನು ನೀವು ಗ್ಲೆನ್ ಮ್ಯಾಕ್ಸ್ವೆಲ್ ಆಗಿದ ತಕ್ಷಣನೇ ಕಳಿಸ್ಬೇಕು. ಯಾಕೆ ಅಂತಂದ್ರೆ ಲಾಸ್ಟ್ ಇಯರು ಲೈಕ್ ಏನು LSG ಆಡಿದ್ರು ಅದೇ ರೀತಿ ಸಖತ್ತಾಗಿ ಆಡಿದ್ರು, ಅಂದ್ರೆ ನಾಲ್ಕನೇ ಸ್ಥಾನಕ್ಕೆ ಬಂದು ಆಡ್ತಾ ಇದ್ರು. ಸೊ ಹೋಪ್ that ನಾಲ್ಕನೇ ತರ್ಡ್ ಒನ್ ಡೌನೇ ಬರ್ತಿದ್ರು, ಲೈಕ್ ಮಾರ್ಕಸ್ ಸ್ಟೋನಿಸು ಸಖತ್ತಾಗಿ ಆಡಿದ್ರು ಅಂತಾನೆ ಹೇಳ್ಬೋದು.
ಹೌದು.
ಸೊ ಹೋಪ್ that ಇವತ್ತಿನ ಮ್ಯಾಚಲ್ಲಿ ಇವರು ಬೇಗ ಬರ್ತಾರೆ ಅಂತ ಅನ್ಕೊಂಡಿದೀವಿ.
ಎಸ್, ಇನ್ನು ನೆಕ್ಸ್ಟ್ ನಾವು ಇಳಿಸ್ತಾ ಇರೋದು ಒಮರ್ ರುಜಾಯ್ ಅವ್ರನ್ನ ಇಳಿಸ್ತಾ ಇದ್ದೀವಿ.
So Azmatullah Omarzai guys one of the best find ಅಂತ ಹೇಳ್ತೀನಿ ಪಂಜಾಬ್ ಕಡೆ. ಯಾಕಂದ್ರೆ ಬೆಸ್ಟ್ ಆಲ್ರೌಂಡರ್ ಯಾರಪ್ಪ ಈ ಪ್ರೆಸೆಂಟಲ್ಲಿ ಹಾರ್ದಿಕ್ ಪಾಂಡ್ಯ ಬಿಟ್ರೆ ಅಂದ್ರೆ ಇರೋದಂದ್ರೆ ಇವರೇನೆ.
ಹೌದು.
ಬೌಲಿಂಗಲ್ಲೂ ಹಾಕ್ತಾರೆ, ಬ್ಯಾಟಿಂಗಲ್ಲೂ ಹಾಗೆ ಆಡ್ತಾರೆ. ODI ನೈಗ್ರು ಎರಡು ಸತಿ ODI of the year of the award ತಗೊಂಡಿರೋದು ಗುರು ಅವರು actually. So allrounder year of the award ತಗೊಂಡಿರೋದು. ಸೊ ಹೋಪ್ that ಈ ಸತಿನೂ ಕೂಡ ಚೆನ್ನಾಗಿ ಆಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಸೊ ನಾನು ಅಹೆಡ್ ಆಫ್ ಲೈಕ್ ಮಾರ್ಕೋ ಜಾನ್ಸನ್ಗೆ ಹೋಗ್ತಾ ಇದ್ದೀರಿ.
ಎಸ್
ಮಾರ್ಕೋ ಜಾನ್ಸನ್ ಅವ್ರು ಬೌಲಿಂಗ್ ಹಾಕ್ತಾರೆ, ಬ್ಯಾಟಿಂಗು IPL ಇನ್ನೂ ಕ್ಲಿಕ್ ಆಗಿಲ್ಲ, ಬಟ್ ಸೌತ್ ಆಫ್ರಿಕಾದಲ್ಲಿ ಕ್ಲಿಕ್ ಆಗಿದ್ದಾರೆ. ನೋಡೋಣ ಏನಾಗುತ್ತೆ ಎತ್ತಕತೆ ಅಂತ.
ಎಸ್ ಸೊ ಗೈಸ್, ಇನ್ನು ನೆಕ್ಸ್ಟ್ ನಾವು ಇಳಿಸ್ತಾ ಇರೋದು ಹರ್ಪ್ರೀತ್ ಬ್ರಾರ್ ಅವ್ರನ್ನ ಇಳಿಸ್ತಾ ಇದ್ದೀವಿ,
ಸೊ ಗೈಸ್, ಬೆಸ್ಟ್ ಸ್ಪಿನ್ನರ್ ಅಂತ ಹೇಳ್ಬೋದು. ಇವ್ರ ಕಡೆ ಇಬ್ರು ಸ್ಪಿನ್ನರ್ ಸಖತ್ತಾಗಿದ್ದಾರೆ. ಇನ್ನೊಬ್ರು ಯಾರಪ್ಪ ಅಂತಂದ್ರೆ ಯಜುವೇಂದ್ರ ಚಹಲು, ಹರ್ಪ್ರೀತ್ ಬಾರೋ ನಮ್ಮ ಹುಡುಗನೇ ಗುರು.
ನಮ್ಮ ಹುಡುಗ.
RCB ಅವ್ರು ಬಿಟ್ಟು ಹೋದ್ರೆ ಎಲ್ಲ ಕಡೆನೂ ನಮ್ಮ ಹುಡುಗರು ಇದ್ದೇ ಇರ್ತಾರೆ. ಸೊ ಹರ್ಪ್ರೀತ್ ಬ್ರಾರ್ ಅವರು, ಯಜುವೇಂದ್ರ ಚಹಲ್ ಅವರು ಇಬ್ರು ಕೂಡ ಇರ್ತಾರೆ.
ಇನ್ನು
ಸೊ ಬೆಸ್ಟ್ ಸ್ಪಿನ್ನಿಂಗ್ ಅಟ್ಯಾಕ್ ಅಂತ ನಾನು ಹೇಳ್ತೀನಿ ಪಂಜಾಬ್ ಕಡೆ ಇರೋದು.
ಎಸ್
ಸೊ ಅವ್ರ ಕಡೆ ಚೆನ್ನಾಗಿದೆ, ರಶೀದ್ ಖಾನ್ ಅವರು ಇದ್ದಾರೆ. ಬಟ್ ಹೋಪ್ that Yuzvendra Chahal ಈ ಸತಿ ಓವರ್ ಆಲ್ ಉಲ್ಟಾ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ IPL ನಿನ್ನೆ.
ಎಸ್ ಇನ್ನು ನೆಕ್ಸ್ಟ್ ಲಾಸ್ಟ್ ಇಳಿಸ್ತಾ ಇರೋದು ನಾವು ಅರ್ಷದೀಪ್ ಸಿಂಗ್ ಅವ್ರನ್ನ ಇಳಿಸ್ತಾ ಇದ್ದೀವಿ ಕೊನೆಯದಾಗಿ.
ಗೈಸ್, ಅರ್ಷದೀಪ್ ಸಿಂಗ್ ಬಿಟ್ಟರೆ ಇನ್ಯಾರು ಇಳಿಯೋಕ್ಕಾಗಲ್ಲ, ಯಾಕಂದ್ರೆ ಅವ್ರ ಕಡೆ ಬೌಲಿಂಗ್ ಅಟ್ಯಾಕ್ ಲೀಡರ್ ಯಾರಪ್ಪ ಅಂದರೆ ಅರ್ಷದೀಪ್ ಸಿಂಗು. ಸೊ ಈ ಕಡೆ GT ಕಡೆ ಬೌಲಿಂಗು ತುಂಬ ಚೆನ್ನಾಗಿದೆ, ನಾನು ಇಲ್ಲ ಅಂತ ಹೇಳ್ತಲ್ಲ.
ಹೌದು
ಬಟ್ ಪಂಜಾಬ್ ಕಡೆ ಬ್ಯಾಟಿಂಗ್ ಇನ್ನೂ ಚೆನ್ನಾಗಿದೆ. ಬ್ಯಾಲೆನ್ಸ್ಡಾಗಿ ಕಾಣಿಸ್ತಿರೋದು ಯಾವ ತಂಡ ಅಂತ ನಾನು ನೋಡ್ತಾರ ಹಾಗಿದ್ರೆ ಪಂಜಾಬ್ ಟೀಮ್ ಅಂತ ಹೇಳ್ತೀನಿ.
ಹೌದು.
ಯಾಕಂತಂದರೆ ಫಸ್ಟ್ ಬ್ಯಾಟಿಂಗ್ ಆಡಬೇಕಾದ್ರೆ ಇಲ್ಲಾಂದರೆ ಚೇಸಿಂಗ್ ಬಂತು ಅಂತಂದ್ರೂ ಕೂಡ ಕೊಲ್ಯಾಪ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ GTಯಲ್ಲಿ. ಯಾಕಂದರೆ GTಯಲ್ಲಿ ಮಿಡಲ್ ಆರ್ಡರ್ಗಳು ಸ್ಟ್ರಾಂಗ್ ಇಲ್ಲ ಆ್ಯಂಡ್ ಫಿನಿಶಿಂಗಲ್ಲಿ ಒಬ್ಬರೇ ಇರೋದು ಯಾರಪ್ಪ ಅಂದರೆ ರಾಹುಲ್ ಟಿವಾಟಿಯ ಮೇಲೆ ನಂಬಿಕೆ ಇಟ್ಕೊಳ್ಬೇಕಾಗುತ್ತೆ.
ಎಸ್, ಇನ್ನು ನೆಕ್ಸ್ಟು ಇಲ್ಲಿ ಈ ಸ್ಟೇಡಿಯಮಲ್ಲಿ ಹೈಯೆಸ್ಟ್ ಸ್ಕೋರ್ ಎಷ್ಟು ಅಂತಂದರೆ 233 highest score. And lowest score ಕಡೆ ನೋಡ್ತಾ ಇರಿ ಅಂದರೆ 89 is the lowest score. So ನಮ್ಮ ಪ್ರಕಾರ ಇವತ್ತಿನ ಮ್ಯಾಚಲ್ಲಿ ಸೊ ಇದು ಬ್ಯಾಟಿಂಗ್ ಪ್ಯಾರಡೈಸ್ ಪಿಚ್ ಏನಲ್ಲ ಗುರು. ಸೊ ಹಂಗಾಗಿ ಬೌಲಿಂಗ್ ಪ್ಯಾರಡೈಸ್ ಪಿಚ್ ಆಗಿರೋದ್ರಿಂದ ಒಂದು 170ಯಿಂದ 180 ತನಕನೂ ಸ್ಕೋರ್ ಹೋಗ್ಬೋದು ಅಂತ ನಮ್ಮ ಒಂದು prediction.
ಗೈಸ್, ಇನ್ ಕೇಸ್ 200 ಆಯಿತು ಅಂತಂದ್ರೂ ಕೂಡ ಚೇಸ್ ಮಾಡೋ ಕೆಪಬಿಲಿಟಿ ಪಂಜಾಬ್ ಟೀಮ್ಸ್ಗಿದೆ. ಬಟ್ ನನಗೆ ಅನಿಸ್ತಾ ಇರೋದು ಇವತ್ತು 200 ಆಗೋ ಡೌಟ್ ಇಲ್ಲ, ಯಾಕಂದ್ರೆ ಎರಡು ಕಡೆ ಬೌಲಿಂಗ್ ಚೆನ್ನಾಗಿದೆ.
ಇಲ್ಲ, ಹೋಗಲ್ಲ.
ಸೊ ನನಗೆ ಅನಿಸ್ತಾ ಇರೋದು ಎಲ್ಲೋ ಒಂದು ಕಡೆ ಸ್ಲೈಟ್ ಬೆಟರ್ ಆಪ್ಷನ್ ಇರೋದು ಯಾರ್ದಪ್ಪ ಇವತ್ತು ಅಂತಂದ್ರೆ ಪಂಜಾಬ್ ಟೀಮ್ಸಲ್ಲಿ ಬ್ಯಾಟಿಂಗ್ ಡೆಪ್ತ್ ಇರೋದ್ರಿಂದ ನಾನು ಮಾತಾಡ್ತಾ ಇರೋದು.
ಹೌದು, ಅಷ್ಟೇ. 1670ಯಿಂದ 180 max to max, 200 ಹೋಗೋದಿಲ್ಲ ಈ ಮ್ಯಾಚು,
200 ಇವತ್ತು ಮ್ಯಾಚ್ ಹೋಗಲ್ಲ ಗೈಸ್, 190 ಒಳಗಡೆನೇ ಇರುತ್ತೆ, ಇಲ್ಲ 195 ಲಾಸ್ಟ್ ಆಗುತ್ತೆ ಮ್ಯಾಚ್ ಮ್ಯಾಕ್ಸ್ ಟು ಮ್ಯಾಕ್ಸ್ score ಅಂತಂದ್ರೆ.
ಕಟ್ಟಾಕ್ಬಿಡ್ತಾರೆ.
ಬಟ್ ಇವತ್ತು ಚೇಸಿಂಗ್ ಟೀಮ್ ಯಾರು ತಗೊಳ್ತಾರೋ ಅವ್ರು ವಿನ್ ಆಗ್ತಾರೆ.
ಸೊ ಗೈಸ್, ಇನ್ನು ನಮ್ಮ prediction ಪ್ರಕಾರ ಪಂಜಾಬ್ ಅವರು ವಿನ್ ಆಗ್ತಾರೆ ಅಂತ ನಾವು ಪ್ರಿಡಿಕ್ಟ್ ಮಾಡ್ತಾ ಇದ್ದೀವಿ. ಸೊ ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು ಆ್ಯಂಡ್ ನಿಮ್ಮ ಪ್ರಕಾರ playing 11 ಏನಾಗಿರ್ಬೋದು ಅಂತ ಕಮೆಂಟ್ ಮಾಡೋ ತಿಳಿಸ ಮರಿಬೇಡಿ. ಆ್ಯಂಡ್ ಗೈಸ್, ಇದಾಗಿತ್ತು ನಮ್ಮ ಒಂದು ಪ್ರಿವ್ಯೂ ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.